ಸ್ನೇಹಿತರೆ, ಇಂದು ಭಾನುವಾರ, ಮಾರ್ಗಶಿರ ಮಾಸದ ಭಾನುವಾರ ಅತ್ಯಂತ ಶಕ್ತಿಯುತವಾದಂತಹ ದಿನ. ಈ ದಿನ ಸಾಯಂಕಾಲ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಒಳಗಡೆ ನೀವು ಒಂಬತ್ತು ಕಾಳು ಮೆಣಸಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಒಂದು ಪರಿಹಾರ ನಿಮಗಿರುವಂಥ ದಾರಿದ್ರ್ಯವನ್ನು ನಿವಾರಣೆ ಮಾಡುತ್ತೆ. ಯಾವುದೇ ರೀತಿ ಕಷ್ಟಗಳು ದೋಷಗಳಿದ್ರೂ ಕೂಡ ನಿವಾರಣೆ ಮಾಡುತ್ತೆ. ಮನೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇದೆ, ಆರ್ಥಿಕ ಸಂಕಷ್ಟಗಳಾಗ್ತದೆ, ಆರೋಗ್ಯದಲ್ಲಿ ಏರುಪೇರಾಗ್ತದೆ, ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳಾಗ್ತವೆ, ಮಕ್ಕಳಿಗೆ ದಿನದಿಂದ ದಿನಕ್ಕೆ ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ತಾ ಇದೆ, ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಬರ್ತಾ ಇದೆ, ವ್ಯಾಪಾರ ವಹಿವಾಟುಗಳಲ್ಲಿ ಸಮಸ್ಯೆ ಬರ್ತಾ ಇದೆ ಅಂದ್ರೂ ಕೂಡ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಕಾಳು ಮೆಣಸಿಗೆ ಅಂತಹ ಒಂದು ಶಕ್ತಿ ಇದೆ. ಕಾಳು ಮೆಣಸು ಕಪ್ಪು ಬಣ್ಣದಲ್ಲಿರುತ್ತೆ. ಇದಕ್ಕೆ ಸರ್ವ ದೋಷಗಳನ್ನು, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಇರುತ್ತೆ. ಈ ರೀತಿಯಾದಂಥ ಸಮಸ್ಯೆಗಳು ಏನಕ್ಕಾಗುತ್ತೆ ಅಂದರೆ, ಒಂದಷ್ಟು ಅಕ್ಕಪಕ್ಕದವರ ಕಣ್ದೃಷ್ಟಿ ಇರ್ಬೋದು, ವ್ಯಾಪಾರ ವಹಿವಾಟು ಮಾಡುವಂಥ ಜಾಗದಲ್ಲಿ ಆಗುವಂಥ ಕಣ್ದೃಷ್ಟಿ ಇರ್ಬೋದು, ಅಥವಾ ಕುಟುಂಬ ವರ್ಗದಲ್ಲಿ ಆಗುವಂಥ ದೃಷ್ಟಿ ದೋಷಗಳಿರ್ಬೋದು, ಮಾಟ ಮಂತ್ರಗಳಿರ್ಬೋದು, ಏನೋ ನಿಮ್ಮನ್ನು ನೋಡಿ ಸಹಿಸಲಿಕ್ಕೆ ಆಗದೆ ಏನೋ ಸಮಸ್ಯೆಗಳನ್ನು ಮಾಡಿರುವಂಥದ್ದು, ಅಥವಾ ಯಾರೋ ನಿಮ್ಮ ಮನೆಗೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಏಳಿಗೆಯನ್ನು ನೋಡಿ ಸಹಿಸ್ಲಿಕ್ಕಾಗದೆ ಹೊಟ್ಟೆ ಕಿಚ್ಚು ಮಾಡಿಕೊಂಡು ಕಣ್ಣು ದೃಷ್ಟಿ ಮಾಡುವಂಥದ್ದು, ಇಷ್ಟು ಚೆನ್ನಾಗಿ ಬಾಳ್ತಾ ಇದ್ದಾರಲ್ಲ, ಹೀಗಿದಾರಲ್ಲ, ಇವ್ರ ಮನೆಯಲ್ಲಿ ಇದಿದೆಯಲ್ಲ ಅದಿದೆಯಲ್ಲ ಅಂದ್ಕೊಂಡು ಕಣ್ಣು ದೃಷ್ಟಿ ಮಾಡಿದರೂ ಕೂಡ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರೋದಕ್ಕೆ ಶುರುವಾಗುತ್ತೆ. ಕಣ್ಣು ದೃಷ್ಟಿಗೆ ಕಲ್ಲನ್ನು ಕೂಡ ಚೂರು ಮಾಡುವಂಥ ಶಕ್ತಿ ಇದೆ ಅಂತ ನಮ್ಮ ಹಿರೀಕರು ಅನಾದಿ ಕಾಲದಿಂದ ಹೇಳ್ಕೊಂಡು ಬಂದಿದ್ದಾರೆ. ಈ ಕಾಳುಮೆಣಸಿನ ಪರಿಹಾರವನ್ನು ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಪರಿಹಾರ ನಿಮಗೆ ಖಂಡಿತವಾಗ್ಲೂ ಕೆಲಸವನ್ನು ಮಾಡುವಂತಹ ಪರಿಹಾರ. ಯಾಕಂದರೆ ಅನಾದಿ ಕಾಲದಿಂದ ಗುರು ಹಿರಿಯರುಗಳು ಮಾಡ್ಕೊಂಬಂದು ಅದನ್ನು ಅದರಿಂದ ಸಾಕಷ್ಟು ರೀತಿಯ ಪೂರ್ಣ ಫಲಗಳನ್ನು ಪಡೆದ ನಂತರವಷ್ಟೇ ಮುಂದಿನ ಪೀಳಿಗೆಗೆ ಇದನ್ನು ತಿಳಿಸ್ಕೊಡ್ತಾನೆ ಬಂದಿದ್ದಾರೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ಪರಿಹಾರವಿದು. ಒಂಬತ್ತು ಕಾಳುಮೆಣಸುಗಳು ಬೇಕಾಗುತ್ತೆ ಸ್ನೇಹಿತರೆ. ಒಂಬತ್ತು ಕಾಳುಮೆಣಸುಗಳನ್ನು ತೆಗೆದುಕೊಂಡು ಮಾಡುವಂಥ ಪರಿಹಾರ. ಇದಕ್ಕೆ ಒಂಬತ್ತೇ ಕಾಳುಮೆಣಸು ಬೇಕಂದರೆ ಹೌದು, ಇದಕ್ಕೆ ಒಂಬತ್ತೇ ಕಾಳುಮೆಣಸು ಬೇಕು. ಯಾಕಂದರೆ ಇದಕ್ಕೆ ಉಪಯೋಗಿಸೋದು ಒಂಬತ್ತು ಅಂತಲೇ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಅಂದರೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪರಿಹಾರವನ್ನು ರಾತ್ರಿ ಸಮಯದಲ್ಲೇ ಮಾಡ್ಕೊಳ್ಬೇಕು. ಸೂರ್ಯಾಸ್ತ ಆದ ನಂತರವೇ ಇದನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಏಳರಿಂದ ಹತ್ತು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ನೀವು ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ನೀವು ಒಂಬತ್ತು ಕಾಳು ಮೆಣಸನ್ನು ತೆಗೆದುಕೊಳ್ಬೇಕಾಗತ್ತೆ. ಮನೆಯಲ್ಲಿ ಫಸ್ಟ್ ಒಂಬತ್ತು ಕಾಳು ಮೆಣಸನ್ನು ತೆಗೆದುಕೊಂಡು ಆ ಒಂಬತ್ತು ಕಾಳು ಮೆಣಸನ್ನು ಮನೆಯ ಪೂರ್ತಿ ಅದನ್ನು ಕೈಯಲ್ಲಿ ಇಟ್ಕೊಂಡು ಓಡಾಡಬೇಕಾಗತ್ತೆ. ಕೈಯಲ್ಲಿ ಅಂದರೆ ಇದನ್ನು ಒಂದು ಬಿಳಿಯಾದಂಥ ಪೇಪರಲ್ಲಿ ಹಾಕ್ಕೊಳ್ಳಿ. ಪೇಪರ್ ಮೇಲೆ ಯಾವುದೇ ರೀತಿ ಬರೆದಿರಬಾರ್ದು. ಆ ಥರದಾದಂಥ ಒಂದು ಬಿಳಿಯ ಪೇಪರ್ ಮೇಲೆ ಈ ಒಂದು ಒಂಬತ್ತು ಕಾಳು ಮೆಣಸುಗಳನ್ನು ಹಾಕ್ಕೊಂಡು ಆ ಕಾಳು ಮೆಣಸನ್ನು ಕೈಯಲ್ಲಿ ಹಿಡ್ಕೊಂಡು ಮನೆಯ ಒಳಗಡೆ ಪೂರ್ತಿಯಾಗಿ ಓಡಾಡಬೇಕು. ಮನೆಯ ಒಳಗಡೆ ಪೂರ್ತಿಯಾಗಿ ಓಡಾಡುವಂಥ ಸಂದರ್ಭದಲ್ಲಿ ಮನೆ ಮಂದಿ ಎಲ್ಲ ಮನೆಯಿಂದ ಹೊರಗಿರಬೇಕು, ಬಾಗಿಲ ಹತ್ರ ಇರಬೇಕು. ಮನೆಯ ಮೂಲೆ ಮೂಲೆಯಲ್ಲಿ ಯಾವ ರೂಮ್ ಇದೆ, ಅಡುಗೆ ಮನೆ, ಹಾಲು, ಬೆಡ್ರೂಮು, ಟಾಯ್ಲೆಟಲ್ಲಿ ಸಮೇತ ಓಡಾಡಬೇಕು. ಯಾಕಂದರೆ ಟಾಯ್ಲೆಟಲ್ಲಿ ಸಹ ಸಹಜವಾಗಿ ನೆಗೆಟಿವಿಟಿ ಅನ್ನೋದು ಟಾಯ್ಲೆಟ್ಗಳಲ್ಲಿ ಇರುತ್ತೆ. ಹಾಗಾಗಿ ಟಾಯ್ಲೆಟಲ್ಲೂ ಕೂಡ ಇದನ್ನು ತೆಗೆದುಕೊಂಡೋಗಿ ಮನೆಯ ಎಲ್ಲ ಕಡೆ ತೆಗೆದುಕೊಂಡೋಗಿ ಅನಂತರವಾಗಿ ಮನೆಯಿಂದ ಹೊರಗಡೆ ಬಂದು ಮೊದಲನೇದಾಗಿ ಮನೆಯ ಬಾಗಿಲಿಗೆ, ಮುಖ್ಯ ದ್ವಾರಕ್ಕೆ ಒಂದು ಮೂರು ಬಾರಿ ನಿವ್ವಾಳಿಸ್ಬೇಕು. ನಿವ್ವಾಳಿಸಿದ ನಂತರ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ. ಹಾಗೆ ಈ ಒಂದು ಪರಿಹಾರದ ಬಗ್ಗೆ ಗಮನ ಇಡಬೇಕಾಗಿರೋದು, ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೆ, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಯಾರು ಹಿರಿಯರು ಇರ್ತಾರೆ ಅವ್ರ ಕೈಲಿ ಮಾಡಿಸ್ಬೋದು. ಅತ್ತೆ, ಮಾವ, ತಾತ, ಅಜ್ಜಿ ಅಂತೆಲ್ಲ ಇರ್ತಾರೆ, ಅವ್ರ ಕೈಲೂ ಕೂಡ ನೀವು ಮಾಡಿಸ್ಬೋದು. ಎಡಗೈಯಲ್ಲಿ ಈ ಒಂದು ಪಟ್ಟಣವನ್ನು, ಅಂದರೆ ಈ ಒಂಬತ್ತು ಕಾಳು ಮೆಣಸಿನ ಪಟ್ಟವನ್ನು ಪಟ್ಟಣವನ್ನು ಹಿಡಿದುಕೊಂಡು ಅನಂತರವಾಗಿ ಮನೆಯೆಲ್ಲ ಓಡಾಡಿದ ನಂತರ ಬಾಗಿಲಿಗೆ ಮೂರು ಸಾರಿ ನಿವಾಳಿಸಿ ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ, ಅಂದರೆ ಗಂಡ, ಹೆಂಡತಿ, ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ತಲೆಯಿಂದ ಕೆಳಭಾಗದ ತನಕ ನಿವಾಳಿಸ್ಬೇಕು. ಅಂದರೆ ತಲೆಯಿಂದ ಕೆಳಗೆ ಕಾಲಿನ ತನಕ ಮೂರು ಬಾರಿ, ತಲೆಯ ಸುತ್ತ ಮೂರು ಬಾರಿ, clock wise anti clock wise, ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ ಈ ರೀತಿಯಾಗಿ ಮೂರು ಬಾರಿ ನಿವಾಳಿಸ್ಕೊಳ್ಬೇಕು. ಆಮೇಲೆ ಹಿಂದೆ ತಿರುಗಿ ಬೆನ್ನಿಂದ ಬೆನ್ನಿಂದನೂ ಕೂಡ ತಲೆಯಿಂದ ಕೆಳಗಲ ತನಕ ನಿವಾಳಿಸ್ಕೊಳ್ಬೇಕಾಗುತ್ತೆ. ಇದೇ ರೀತಿಯಾಗಿ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನರಿಗೂ ಕೂಡ ನಿವಾಳಿಸಿ ಕೊನೆಗೆ ತಮಗೂ ಕೂಡ ತಾವು ನಿವಾಳಿಸ್ಬೇಕು. ಒಟ್ಟಾರೆಯಾಗಿ ಮನೆ ಮಂದಿಗೆಲ್ಲ ದೃಷ್ಟಿಯಾಗಿರುತ್ತೆ, ಮನೆಗೂ ಕೂಡ ದೃಷ್ಟಿಯಾಗಿರುತ್ತೆ. ಹಾಗಾಗಿ ಇದು ಈ ರೀತಿಯಾಗಿ ನಿವಾಳಿಸ್ಕೊಳ್ಬೇಕಾಗತ್ತೆ. ನಿವಾಳಿಸ್ಕೊಂಡ ನಂತರ ಮನೆಯಿಂದ ಸ್ವಲ್ಪ ಹೊರಗಡೆ ತೆಗೆದುಕೊಂಡೋಗಿ ಆ ಪೇಪರ್ ಸಮೇತವಾಗಿ ಈ ಕಾಳು ಮೆಣಸನ್ನು ಸುಟ್ಟಾಕಬೇಕಾಗತ್ತೆ. ಕಾಳು ಮೆಣಸನ್ನು ಪೇಪರ್ ಸಮೇತವಾಗಿ ಸುಟ್ಟಾಕಬೇಕಾಗುತ್ತೆ. ಆ ಕಾಳು ಮೆಣಸು ಚೆನ್ನಾಗಿ ಸುಡೋ ಥರ ಬೇಕಾದರೆ ಇನ್ನೊಂದು ಸ್ವಲ್ಪ ಅದಕ್ಕೆ ಪೇಪರ್ನ ಸುತ್ತಬಿಟ್ಟು ನೀವು ಸುಡ್ಬೋದು. ಈ ರೀತಿ ಸುಟ್ಟಿ ಹಾಕಿ ಅನಂತರವಾಗಿ ಅದನ್ನು ಅಲ್ಲೇ ಬಿಟ್ಬಿಡಬೇಕು. ಅಂದರೆ ಅದನ್ನು ಒಂದು ಡ್ರೈನೇಜ್ ಗೀನೇಜಿಗೆ ತಳ್ಳುವಂಥದ್ದು, ಪೊರ್ಕೆ ತಗೊಂಡು ತಳ್ಳುವಂಥದ್ದು ಆ ರೀತಿ ಮಾಡಬೇಕು. ಕೈಯಲ್ಲಿ ಮತ್ತೆ ತೆಗ್ದು ತೊ ತಳ್ಳೋದಕ್ಕೆ ಹೋಗ್ಬೇಡಿ. ಪೊರ್ಕೆಯಲ್ಲೋ ಅಥವಾ ಮ ಕಸದ ಮೊರದಲ್ಲೋ ಯಾವುದ್ರಲ್ಲಾದರೂ ಅದನ್ನು ಡ್ರೈನೇಜಲ್ಲಿ ತಳ್ಳಿಬಿಡಿ ಅಷ್ಟೇ. ಅನಂತರ ತಳ್ಳಿದ ನಂತರ ಮನೆ ಮಂದಿ ಯಾರೆಲ್ಲ ಇರ್ತಾರೆ ಅವರೆಲ್ಲರೂ ಕೂಡ ಕೈ ಕಾಲುಗಳನ್ನು ಸ್ವಚ್ಛ ಮಾಡಿಕೊಂಡು ಮನೆಯ ಒಳಗಡೆ ಹೋಗಬೇಕು. ಮನೆಯ ಒಳಗಡೆ ಹೋಗಿ ಮನೆಗೆ ಒಂದಷ್ಟು ಅರಿಶಿಣದ ನೀರನ್ನಾಗಲಿ ಗೋಮೂತ್ರವನ್ನಾಗಲಿ ಪ್ರೋಕ್ಷಣೆ ಮಾಡಿಕೊಂಡು ಮನೆ ಮಂದಿ ಎಲ್ಲ ದೇವರಿಗೆ ಕೈ ಮುಗಿಬೇಕು. ಯಾಕಂದರೆ ತಡೆಯಲಾರದಂಥ ಸಂಕಷ್ಟಗಳ ಜೀವನದಲ್ಲಿ ಬಂದೊದಗ್ಬಿಡುತ್ತೆ. ಕುಟುಂಬದಲ್ಲಿ ನೆಮ್ಮದಿ ಇರೋದಿಲ್ಲ, ಕಲಹಗಳಾಗ್ತಾ ಇರುತ್ತೆ, ಆರೋಗ್ಯದಲ್ಲಿ ಏರುಪೇರಾಗ್ತದೆ. ಮನೆಯಲ್ಲಿ ಯಾರಾದರೂ ವಯಸ್ಸಾದವರು ಇದ್ದರು ಅಂದರೆ ಅವ್ರಿಗೆ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ. ಚಿಕ್ಕ ಮಕ್ಕಳಿದ್ರೆ ಅವ್ರಿಗೂ ಕೂಡ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ.
ಏನು ಮಾಡಬೇಕು, ಯಾವ ರೀತಿ ಈ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ಬೋದು. ಅಂಗಡಿಗಳಿತ್ತು ಅಂದರೆ ಅಂಗಡಿಗಳಿಗೂ ಕೂಡ ಇದೇ ಪ್ರಕಾರದಲ್ಲಿ ನೀವು ಮಾಡಿಕೊಂಡು ಅದಕ್ಕೂ ಕೂಡ ಅಂಗಡಿ ಒಳಗಡೆ ಮೂಲೆ ಮೂಲೆಯಲ್ಲೂ ನೀವು ಆ ಒಂದು ಕಾಳು ಮೆಣಸನ್ನು ತೆಗೆದುಕೊಂಡೋಗಿ ಅಂಗ್ ತಗೊಂಡು ತೆಗೆದುಕೊಂಡೋಗಿ ಅಂಗಡಿಯಿಂದ ಹೊರಗಡೆ ತೆಗೆದುಕೊಂಡೋಗಿ ಅದನ್ನು ನೀವು ಸುಟ್ಟಾಕ್ಬೋದು. ಒಟ್ಟಾರೆಯಾಗಿ ಈ ಕಾಳು ಮೆಣಸಿನ ಪರಿಹಾರ ಅದ್ಭುತವಾದಂಥ ಪರಿಹಾರ. ಈ ಪ್ರಕಾರದಲ್ಲಿ ನೀವು ಭಾನುವಾರದ ದಿನ ಮಾಡ್ಕೊಳ್ಳಿ. ಒಂದು ಬಾರಿ ನೀವು ಮಾಡ್ಕೊಂಡಾಗಲೇ ಅದರ ಒಂದು ಪರಿಣಾಮಗಳು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ಅದರ ಎಷ್ಟರ ಮಟ್ಟಕ್ಕೆ ಜಿ ಬದಲಾವಣೆಗಳಾಗತ್ತೆ ಅಂತ ನೀವೇ ಗಮನಿಸ್ತೀರ. ಒಂದು ರೀತಿ ಮಾನಸಿಕ ಖಿನ್ನತೆಗೊಳಗಾಗಿದ್ದರೆ, ಆರೋಗ್ಯದಲ್ಲಿ ಹಿಂಸೆ ಆಗ್ತಾ ಇದ್ದರೆ, ಹಣಕಾಸು ಬಂದ ಹಣ ಬರದೇ ಇರದೇ ಇದ್ದರೆ, ಅಂದರೆ ದುಡಿದ ಹಣ ಕೈಯಲ್ಲಿ ನಿಲ್ಲದೇ ಇದ್ದರೆ, ಯಾರಿಗೋ ಒಂದಷ್ಟು ಹಣವನ್ನು ಕೊಟ್ಟು ಅವರು ರಿಟರ್ನ್ ಕೊಡದೆ ನಿಮಗೆ ಸತಾಯಿಸ್ತಾ ಇದ್ದರೆ, ದಿನದಿಂದ ದಿನಕ್ಕೆ ಸಾಲ ಬಾಧೆಗಳಾಗ್ತಾ ಇದ್ದರೆ ಈ ಪರಿಹಾರ ಖಂಡಿತವಾಗಿ ನಿವಾರಣೆ ಆಗುತ್ತೆ. ನೀವು ದೃಷ್ಟಿ ತೆಗೆದುಕೊಳ್ಬೇಕಾದ್ರೆ ನಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕು, ಯಾವುದೇ ಕೆಟ್ಟ ದೃಷ್ಟಿ ಇದ್ರೂ ನಿವಾರಣೆ ಆಗಬೇಕು, ಯಾರೇ ನಮಗೆ ಏನೇ ಮಾಡಿದರೂ ಕೂಡ ನಿವಾರಣೆ ಆಗಬೇಕು ಅಂತ ಹೇಳಿಕೊಂಡು ಈ ದೋಷಗಳನ್ನು ಪರಿಹಾರ ಮಾಡುವಂತ ಕೇಳಿಕೊಂಡು ನೀವು ದೃಷ್ಟಿಯನ್ನು ತೆಗೆದುಕೊಂಡು ಅನಂತರವಾಗಿ ನೀವು ಅದನ್ನು ಸುಟ್ಟಾಕಬೇಕಾಗತ್ತೆ. ಈ ರೀತಿ ಸುಟ್ಟಾಕಿ ನೋಡಿ ಸ್ನೇಹಿತರೆ, ಖಂಡಿತ ಒಳಿತನ್ನು ಕಂಡುಕೊಳ್ತೀರ. ಒಂದು ಭಾನುವಾರ ಮಾಡಿ ಮತ್ತೆ ಇನ್ನೂ ಒಂದು ಭಾನುವಾರ ಬೇಕಾದ್ರೆ ಮಾಡ್ಕೊಳ್ಬೋದು. ಒಂದು ಮೂರು ಭಾನುವಾರ ಮಾಡ್ಕೊಂಡು ನೋಡಿ. ಸುಲಭವಾದಂಥ ಪರಿಹಾರ, ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ಮಾಡ್ಕೊಳ್ಳುವಂಥ ಪರಿಹಾರ. ಕಾಳುಮೆಣಸು ಸುಲಭವಾಗಿ ನಿಮಗೆ ಸಿಗುವಂಥ ಸಿಗುವಂಥದ್ದು. ಪೇಪರಲ್ಲಿ ಸುಟ್ಟಾಕೋದು ಅದೊಂದು ದೊಡ್ಡ ವಿಷಯ ಅಲ್ಲವೇ ಅಲ್ಲ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಜೀವನದಲ್ಲಿ ಬದಲಾವಣೆಗಳನ್ನು ಕಂಡುಕೊಳ್ತೀರಾ. ನಂಬಿಕೆ ಮುಖ್ಯವಾಗಿತ್ತೆ. ನಂಬಿಕೆಯಿಂದ ನೀವು ಮಾಡಿಕೊಂಡ ನಂತರ ಖಂಡಿತ ಎಲ್ಲವೂ ಜೀವನದಲ್ಲಿ ಒಳಿತನ್ನು ನೋಡ್ಕೊಳ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ಎಲ್ಲ ರೀತಿಯ ಬದಲಾವಣೆಗಳನ್ನು ಗಮನಿಸ್ತೀರಾ. ಆರೋಗ್ಯ ವೃದ್ಧಿ, ಐಶ್ವರ್ಯ ವೃದ್ಧಿ, ಧನಕನಕ ರಾಶಿ ತುಂಬಿ ತುಳುಕುವಂತಹ ಒಂದು ಯೋಗ ನಿಮ್ಮದಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.